ಇವತ್ತು ಬಸವಾದಿ ಶರಣರು 12ನೇ ಶತಮಾನದಲ್ಲಿ ಅರಿವು, ಆಚಾರ, ಅನುಭಾವ ಅಂತಕ್ಕಂತಹ ಮೂರು ಅಂಗಗಳನ್ನು ಇವತ್ತು ನಮಗೆ ಕೊಟ್ಟಿದ್ದಾರೆ. ಅರಿವನ್ನು ಪಡಿಬೇಕು, ಅರಿವಿಗಿಂತ ದೊಡ್ಡದು ಯಾವುದಿಲ್ಲ. ಆಚಾರವನ್ನು ಎಲ್ಲರೂ ಕೂಡ ಅಳವಡಿಸಿಕೊಳ್ಳಬೇಕು, ಅನುಭವವನ್ನು ಎಲ್ಲರೂ ಕೂಡ ಪಡಿಬೇಕು ಅಂತ ಬಸವಾದಿ ಶರಣರು ಹೇಳಿದ್ರು. ಅರಿವು ಅಂದ್ರೇನು? ನಮ್ಮಲ್ಲಿ ಇರತಕ್ಕಂತಹ ಪರಮಾತ್ಮನನ್ನು ಜಾಗೃತಿಯನ್ನಾಗಿ ಮಾಡಿಕೊಳ್ಳುವುದು ಅರಿವು. ಎಲ್ಲವೂ ನಮ್ಮಲ್ಲೇ ಅರಿವಿದೆ. ಅರಿವೇ ಗುರು, ಆಚಾರವೇ ಲಿಂಗ, ಅನುಭಾವವೇ ಜಂಗಮ ಅಂತ ಹೇಳಿದ್ರು ಬಸವಾದಿ ಶರಣರು. ಅಲ್ಲಮ್ಮ ಒಂದು ಕಡೆ ಹೇಳ್ತಾರೆ, ಹೇಮ ನಿನ್ನದಲ್ಲ, ಭೂಮಿ ನಿನ್ನದಲ್ಲ, ಕಾಮಿನಿ ನಿನ್ನವಳಲ್ಲ, ನಿನ್ನೊಡವೆ ಎಂಬುದು ಜ್ಞಾನರತ್ನ. ಈ ಹೇಮ ಮತ್ತು ಭೂಮಿ, ಕಾಮಿನಿ ಇವು ಜಗಕ್ಕಿಕ್ಕಿದ ವಿಧಿ. ನಿನ್ನೊಡವೆ ಎಂಬುದು ಜ್ಞಾನರತ್ನ. ಅಂತಪ್ಪ ಜ್ಞಾನರತ್ನವ ಕೆಳಗುಡದೆ ನೀರಲಂಕರಿಸಿದೆಯಾದರೆ ನಿನ್ನಿಂದ ಸಿರಿವಂತರಾರಿಲ್ಲ ಕಾಣ ಎಲೆಮನವೇ ಅಂತಕ್ಕಂಥ ಮಾತನ್ನ ಅಲ್ಲಮ್ಮ ಪ್ರಭುಗಳು ಎಚ್ಚರಿಸ್ತಾರೆ. ಇವತ್ತು ಹೇಮಕ್ಕೆ, ಭೂಮಿಗೆ, ಕಾಮಿನಿಗೆ, ಹಣಕ್ಕೆ, ಧನಕ್ಕೆ, ರಾಜ್ಯ ರಾಜ್ಯಗಳನ್ನು ಏನು ತನ್ನ ವಶವನ್ನಾಗಿ ಮಾಡ್ಕೊಳ್ಬೇಕು ಅಂತಕ್ಕಂತಹ ಜಗತ್ತು ಸಾಗ್ತಾ ಇದೆ. ಈ ಜಗತ್ತನ್ನು ಅಲ್ಲಮ್ಮ ಪ್ರಭುಗಳು ಎಚ್ಚರಿಸಿದರು. ಅಲ್ಲಮ್ಮ ಪ್ರಭುಗಳು ಅಂದರೆ ಬಸವಣ್ಣ ಸ್ಥಾಪಿಸಿರ್ತಕ್ಕಂತಹ ಲಿಂಗಾಯತ ಧರ್ಮದ ಏನು ಅನುಭವ ಮಂಟಪವನ್ನು ಸ್ಥಾಪಿಸಿದ್ರಲ್ಲ, ಅದರ ಮೊದಲನ ಶೂನ್ಯ ಪೀಠಾಧಿಪತಿಗಳು ಅಲ್ಲಮ್ಮ ಪ್ರಭುಗಳು. ಈ ಅಲ್ಲಮ್ಮ ಪ್ರಭುಗಳು ಹೇಳ್ತಾರೆ, ಹೇಮ ನಿನ್ನದಲ್ಲ, ಭೂಮಿ ನಿನ್ನದಲ್ಲ, ಕಾಮಿನಿ ನಿನ್ನವಳಲ್ಲ, ಇವು ಜಗಕ್ಕಿಕ್ಕಿದ ವಿಧಿ, ನಿನ್ನೊಡವೆ ಎಂಬುದು ಜ್ಞಾನರತ್ನ. ಇಂತಹ ಜ್ಞಾನರತ್ನವನ್ನ ಎಲ್ಲರೂ ಕೂಡ ಪಡಿಬೇಕಾಗಿದೆ. ಇವತ್ತು ಹೇಮದಿಂದ ಹೋಗ್ತಾ ಇದ್ದಾರೆ, ಕಾಮದಿಂದ ಹೋಗ್ತಾ ಇದ್ದಾರೆ, ಹೊನ್ನಿಗಾಗಿ ಹೋಗ್ತಾ ಇದ್ದಾರೆ, ಮಣ್ಣಿಗಾಗಿ ಹೋಗ್ತಾ ಇದ್ದಾರೆ, ಹೆಣ್ಣಿಗಾಗಿ ಜಗತ್ತು ಹೋಗ್ತಾ ಇದೆ. ಇದರಿಂದ ನಾವು ಪಾರಾಗಿ ಜ್ಞಾನವನ್ನು ಪಡಿಬೇಕು, ಅರಿವನ್ನು ಪಡಿಬೇಕು. ಅರಿವಿಗಿಂತ ದೊಡ್ಡದು ಯಾವುದೂ ಇಲ್ಲ ಅಂತಕ್ಕಂಥದ್ದನ್ನ ಅಲ್ಲಮ್ಮ ಪ್ರಭುಗಳು ಎಚ್ಚರಿಸ್ತಾರೆ. ಈ ಅರಿವನ್ನು ಪಡೆದ ನಂತರ ಆಚಾರಕ್ಕೆ ತರಬೇಕು, ಅದನ್ನು ಕ್ರಿಯೆಗೆ ತರಬೇಕು. ಕ್ರಿಯೆ ಇಲ್ಲದೆ ಏನು ಮಾಡಲಿಕ್ಕಾಗದು. ಅರಿವು ಗುರು ಆದಮೇಲೆ ಆಚಾರ ಲಿಂಗ ಆಗಬೇಕು. ಆಚಾರ ಇಲ್ಲದೆ ಬರೀ ಭ್ರಷ್ಟಾಚಾರ ದುರಾಚಾರವನ್ನೇ ನಾವು ಅಳವಡಿಸಿಕೊಂಡಾಗ ನಾವು ಅರಿವಿಗೆ ಅದು ಅರಿವು ವ್ಯರ್ಥ ಆಗುತ್ತೆ, ಅನುಭವ ಸಿಗಂಗಿಲ್ಲ ನಮಗೆ. ಆಚಾರ ಬಹಳ ಮುಖ್ಯ. ಬಸವಾದಿ ಶರಣರು ಪಂಚ ಆಚಾರಗಳನ್ನು ಕೊಟ್ಟಿದ್ದಾರೆ. ಪಂಚ ಆಚಾರಗಳು ಅಂದರೆ ಒಂದು ಲಿಂಗಾಚಾರ, ಸದಾಚಾರ, ಶಿವಾಚಾರ, ವೃತ್ಯಾಚಾರ, ಗಣಾಚಾರ ಅಂತಕ್ಕಂತಹ 5 ಆಚಾರಗಳನ್ನು ಕೊಟ್ಟಿದ್ದಾರೆ. ಲಿಂಗಾಚಾರ ಅಂದರೆ ಲಿಂಗವನ್ನಲ್ಲದೆ ಮತ್ತೊಂದನರಿಯದಿರುವುದೇ ಲಿಂಗಾಚಾರ. ಇವತ್ತು ಏನು ಲಿಂಗವಂತ ಧರ್ಮದಲ್ಲಿ ಲಿಂಗವನ್ನ ದೀಕ್ಷೆಯನ್ನು ತೆಗೆದುಕೊಂಡಿರ್ತಾರೆ. ಆ ಲಿಂಗವನ್ನು ಬಿಟ್ಟು ಬೇರೆ ಯಾವುದಕ್ಕೂ ಕೂಡ ಅಗಲಬಾರದು, ಬೇರೆ ಯಾವುದಕ್ಕೂ ಕೂಡ ಹೋಗ್ಬಾರ್ದು. ಲಿಂಗವನ್ನಲ್ಲದೆ ಮತ್ತೊಂದನರಿಯದಿರುವುದೇ ಲಿಂಗಾಚಾರ. ಇವತ್ತು ನಾವೇನಾದರೂ ಕೂಡ ಲಿಂಗವನ್ನು ಬಿಟ್ಟು ಮತ್ತೊಂದಕ್ಕೆ ಎರಗಿದಡೆ ಕಿವಿಮೂಗ ಕೊಯ್ಯುವ ಕೂಡಲ ಸಂಗಮ ದೇವ.
ಆದ್ರಿಂದ ಈ ಲಿಂಗವನ್ನು ಬಿಟ್ಟು ಅಂಬಿಗರ ಚೌಡಯ್ಯ ಒಂದ್ ಕಡೆ ಹೇಳ್ತಾರೆ, ಕಟ್ಟಿದ ಲಿಂಗವ ಬಿಟ್ಟು ಬೆಟ್ಟದ ಲಿಂಗಕ್ಕೆ ಹೋಗಿ ಹೊಟ್ಟೆಯಡಿಯಾಗಿ ಬೀಳುವ ಲೊಟ್ಟ ಮೂಳರ ಕಂಡರೆ ಎಡಪಾದ ರಕ್ಷೆ ತಕೊಂಡು ಒಡೆಯಂದಾತ ನಮ್ಮ ಅಂಬಿಗರ ಚೌಡಯ್ಯ ಶರಣ ಅಂತಕ್ಕಂಥ ಮಾತನ್ನ ಏನು ಅಂಬಿಗರ ಚೌಡಯ್ಯ ಶರಣರು ಹೇಳ್ತಾರೆ. ಆದ್ರಿಂದ ನಾವು ಇವತ್ತು ಲಿಂಗವಂತ ಧರ್ಮದಲ್ಲಿ ಲಿಂಗವನ್ನು ಧಾರಣೆ ಮಾಡ್ಕೊಂಡು ಅನ್ಯ ದೇವರಿಗೆ ಹೋಗಿ ಎರಗೋದಿದೆಯಲ್ಲ, ಇದು ಲಿಂಗಕ್ಕೆ ಮಾಡ್ತಕ್ಕಂತಹ ದ್ರೋಹ. ಇದನ್ನ ಮಾಡಬಾರ್ದು. ನಿಮ್ಮಲ್ಲಿರ್ತಕ್ಕಂತಹ ಗುರು ಕೊಟ್ಟಿರ್ತಕ್ಕಂತಹ ಲಿಂಗವನ್ನಷ್ಟೇ ನೀವು ಧ್ಯಾನಿಸಬೇಕು, ಪೂಜಿಸಬೇಕು, ನಿರೀಕ್ಷಣೆ ಮಾಡಬೇಕು ಅನ್ನುವ ಮಾತನ್ನ ಅಂಬಿಗರ ಚೌಡಯ್ಯನವರು ಹೇಳ್ತಾರೆ. ಇದು ಲಿಂಗಾಚಾರ. ಅಲ್ಲಮ ಪ್ರಭುಗಳು ಒಂದ್ ಕಡೆ ಹೇಳ್ತಾರೆ, ಲಿಂಗವ ನರಿಯದೆ ಮತ್ತೇನನ್ನರಿದೆಡೆಯೂ ಫಲವಿಲ್ಲ, ಲಿಂಗವ ನರಿದ ಬಳಿಕ ಮತ್ತೇನನ್ನರಿದೆಡೆಯೂ ಫಲವಿಲ್ಲ, ಇದು ಕಾರಣ ಲಿಂಗ ಸಂಗವನೆ ಮಾಡಿ ಸಂಘ ಸುಖದೊಳು ಓಲಾಡುವೆ ಗುಹೇಶ್ವರ ಅಂತಕ್ಕಂತಹ ಮಾತನ್ನ ಅಲ್ಲಮ ನಮ್ಮ ಅನುಭವವನ್ನು ವ್ಯಕ್ತಪಡಿಸಿದ್ದಾರೆ. ಲಿಂಗ ಸಂಗವನೆ ಮಾಡಬೇಕು, ಲಿಂಗವನ್ನಲ್ಲದೆ ಮತ್ತೇನನ್ನರಿದೆಡೆಯೂ ಫಲ ಇಲ್ಲ, ಲಿಂಗವನ್ನರಿದ ಬಳಿಕ ಮತ್ತೇನನ್ನರಿದೆಡೆಯೂ ಫಲವಿಲ್ಲ. ಆದ್ರಿಂದ ಏನು ನಮಗೆ ಗುರು ಅಂಗಕ್ಕೆ ಲಿಂಗವನ್ನ ಸಂಬಂಧ ಮಾಡಿದ್ದಾರೆ, ಆ ಲಿಂಗವನ್ನಷ್ಟೇ ನಾವು ಅರಿಬೇಕು. ಇದು ಲಿಂಗಾಚಾರ ಅಂತ ಹೇಳಿದ್ರು ಬಸವಾದಿ ಶರಣರು. ಇನ್ನು ಸದಾಚಾರ. ಸದಾಚಾರ ಅಂದರೆ ಸತ್ಯಶುದ್ಧ ಕಾಯಕವ ಮಾಡುವುದು ಸದಾಚಾರ. ಕಾಯಕ ಬಹಳಷ್ಟಿದಾವೆ, ಆದರೆ ಅದು ಯಾವಾಗ ಕಾಯಕ ಆಗುತ್ತೆ ಅಂದರೆ ಸತ್ಯದ ಆದಿಯಲ್ಲಿ, ಸತ್ಯದಿಂದ ಬಂದಿರತಕ್ಕಂತಹ ಕಾಯಕವನ್ನು ನಾವು ಮಾಡಬೇಕು. ಎಲ್ಲೂ ಕೂಡ ಹುಸಿಯಿಂದ ನಾವು ಸಂಪಾದನೆ ಮಾಡಬಾರ್ದು, ಮೋಸವನ್ನು ಮಾಡಿ ನಾವು ಸಂಪಾದನೆಯನ್ನು ಮಾಡಬಾರ್ದು, ಇನ್ನೊಬ್ಬರಿಗೆ ಸುಳ್ಳು ಹೇಳಿ ನಾವು ಸಂಪಾದನೆಯನ್ನು ಮಾಡಬಾರ್ದು. ಸತ್ಯ ಶುದ್ಧವಿಲ್ಲದುದು ಕಾಯಕವಲ್ಲ ಅಂತ ಹೇಳ್ತಾರೆ ಶರಣರು. ಎಲ್ಲಿ ಸತ್ಯ ಶುದ್ಧ ಇಲ್ವೇ ಅದು ಕಾಯಕವಲ್ಲ. ಕೃಷಿ ಇಲ್ಲದದ್ದು ಕಾಯಕವಲ್ಲ. ಎಲ್ಲಿ ಸತ್ಯ ಇರಬೇಕು, ಶುದ್ಧತೆ ಇರಬೇಕು, ಇದು ಕಾಯಕ ಅನಿಸಿಕೊಳ್ಳುತ್ತೆ. ಅದು ಸತ್ಯಶುದ್ಧ ಕಾಯಕ ಅನಿಸಿಕೊಳ್ಳುತ್ತೆ, ಅದು ಸದಾಚಾರ ಅನಿಸಿಕೊಳ್ಳುತ್ತೆ. ಸತ್ಯ ಎಲ್ಲಿದೆ ಅದು ಸದಾಚಾರವಾಗಿರುತ್ತೆ. ಅದರಿಂದ ಈ ಸದಾಚಾರವನ್ನು ಎಲ್ಲರೂ ಕೂಡ ಪಾಲಿಸಿದಾಗ, ಬೇರೆ ಬೇರೆಯವರು ಬೇರೆ ಬೇರೆ ಆಚಾರಗಳನ್ನು ಪಾಲಿಸ್ತಾ ಇದ್ದಾರೆ ಇವತ್ತು, ದುರಾಚಾರ ಭ್ರಷ್ಟಾಚಾರವನ್ನು ಪಾಲಿಸ್ತಾ ಇದ್ದಾರೆ ಇವತ್ತು, ಆ ಕಡೆಗೆ ಹೆಚ್ಚು ಜನ ವಾಲ್ತಾ ಇದ್ದಾರೆ. ಆದ್ರಿಂದ ಈ ಒಂದು ಸದಾಚಾರದತ್ತ ಬರಬೇಕು. ಇವತ್ತು ಸ್ವಚ್ಛ ಭಾರತವನ್ನಾಗಿ ಮಾಡಬೇಕು ಅಂದರೆ ಸದಾಚಾರವನ್ನು ತಮ್ಮ ತಮ್ಮ ಕಾಯಕದಲ್ಲಿ ಸತ್ಯ ಶುದ್ಧತೆಯನ್ನು ನಾವು ಅಲ್ಲಿ ಕೈಗೊಂಡಾಗ ಮಾತ್ರ ಇಡೀ ಜಗತ್ತು ಒಂದು ಉತ್ತಮವಾಗಿರ್ತಕ್ಕಂತಹ ರಾಷ್ಟ್ರವಾಗುತ್ತೆ. ಇದನ್ನು ಬಸವಾದಿ ಶರಣರು 12ನೇ ಶತಮಾನದಲ್ಲಿ ಎಲ್ಲರಿಗೂ ಕೂಡ ಅವರು ನುಡಿದು ನಡೆದು ನಡೆದಂತೆ ನುಡಿದವರು ಬಸವಾದಿ ಶರಣರು. ಈ ರೀತಿ ಸದಾಚಾರವನ್ನು ಪ್ರತಿಯೊಬ್ಬರೂ ಕೂಡ ಅಳವಡಿಸ್ಕೋಬೇಕು. ಇನ್ನು ಶಿವಾಚಾರ ಅಂತ ಹೇಳ್ತಾರೆ. ಇವತ್ತು ಎಲ್ಲರೂ ಕೂಡ ಶಿವಭಕ್ತರೇ ಆಗಿದ್ದೀವಿ. ಶಿವಭಕ್ತರಲ್ಲಿ ಕುಲವನರಸದಿರುವುದೇ ಶಿವಾಚಾರ.
ಶಿವಭಕ್ತರು ಅಂದರೆ ನಾವೆಲ್ಲರೂ ಕೂಡ ಲಿಂಗವಂತರು. ಲಿಂಗವಂತರು ಲಿಂಗವಂತರಲ್ಲಿ ಭೇದ ಭಾವ ಮಾಡಬಾರ್ದು. ಇವರು ಮಡಿವಾಳರು, ಇವರು ಹಡಪದರು, ಇವರು ಅಂಬಿಗರು, ಇವರು ಮಾದಾರರು, ಎಲ್ಲರೂ ಲಿಂಗವಂತರಾದರು 12ನೇ ಶತಮಾನದಲ್ಲಿ. ಬಸವಣ್ಣನವರು ಯಾರಲ್ಲೂ ಕೂಡ ಭೇದ ಭಾವ ಮಾಡಲಿಲ್ಲ. ಮಾದಾರ ಚೆನ್ನೈನಲ್ಲಿ ಭೇದ ಭಾವ ಮಾಡಲಿಲ್ಲ, ಅಂಬಿಗರ ಚೌಡಯ್ಯನಲ್ಲಿ ಭೇದ ಭಾವ ಮಾಡಲಿಲ್ಲ, ಯಾರಲ್ಲೂ ಕೂಡ ಭೇದ ಭಾವ ಮಾಡಲಿಲ್ಲ. ಶಿವಭಕ್ತರಲ್ಲಿ ಕುಲವನರಸದಿರುವುದೇ ಶಿವಾಚಾರ. ಇವತ್ತು ಯಾರ ಮನ್ಲಾರು ವರವನ್ನು ಕೇಳಲಿಕ್ಕೆ ಹೋದಾಗ, ವಧುವನ್ನು ಕೇಳಲಿಕ್ಕೆ ಹೋದಾಗ ಅಲ್ಲಿ ಏನು ಮಾಡ್ತಾರೆ ಅಂದರೆ ನಿಮ್ಮ ಕುಲ ಯಾವುದು, ನಿಮ್ಮ ದೇವರ ಕುಲ ಯಾವುದು ಅಂತ ಕೇಳ್ತಾ ಇದ್ದಾರೆ. ಇವತ್ತು ದೇವರ ಕುಲವನ್ನು ಲಿಂಗವಂತರು ಯಾರೂ ಕೂಡ ನೋಡಬಾರ್ದು. ಯಾಕಂದರೆ ಇವೆಲ್ಲ ಮೂಢನಂಬಿಕೆ, ಇವೆಲ್ಲ ಕಂದಾಚಾರಗಳು. ಅದರಿಂದ ಮೂಢನಂಬಿಕೆ, ಪಂಚಾಂಗ, ಜ್ಯೋತಿಷ್ಯ ಇವೆಲ್ಲವೂ ಕೂಡ ಜನರನ್ನ ದಿಕ್ಕು ತಪ್ಪಿಸುವ ವಿದ್ಯೆಗಳು. ಎಲ್ಲ ವಿದ್ಯೆಗಳಿದ್ದಾವೆ, ಬಹಳಷ್ಟು ವಿದ್ಯೆಗಳಿದ್ದಾವೆ, 63 ವಿದ್ಯೆಗಳಿದ್ದಾವೆ. ಬಹಳಷ್ಟು ವಿದ್ಯೆಗಳಿಗಿಂತ ಕೋಟಿ ವಿದ್ಯೆಕ್ಕಿಂತ ಮೇಟಿ ವಿದ್ಯೆ ಮೇಲು ಅಂತಕ್ಕಂತಹ ಮಾತನ್ನ ಶರಣರು ಹೇಳಿದ್ರು. ಎಲ್ಲ ವಿದ್ಯೆಕ್ಕಿಂತ ಏನು ಕೃಷಿಕ ಮಾಡ್ತಕ್ಕಂತಹ ಮೇಟಿ ವಿದ್ಯೆ ಅಲ್ಲ, ಇದು ಎಲ್ಲಕ್ಕಿಂತ ವಿದ್ಯೆಕ್ಕಿಂತ ಮೇಲು. ಬಸವಾದಿ ಶರಣರು ಕೃಷಿಗೆ ಹೆಚ್ಚಿನ ಆದ್ಯತೆಯನ್ನು ಕೊಟ್ಟಂಥವ್ರು. ಕೃಷಿ ತೀರಿದ ಬಳಿಕ ಗುರುಪೂಜೆ, ಕೃಷಿ ತೀರಿದ ಬಳಿಕ ಲಿಂಗ ಪೂಜೆ, ಕೃಷಿ ತೀರಿದ ಬಳಿಕ ಜಂಗಮ ಪೂಜೆ ಅಂತ ಹೇಳಿದ್ರು ಶರಣೆ ಅಕ್ಕಮ್ಮ ತಾಯಿಯವರು. ಅದರಿಂದ ಈ ಕೃಷಿಯನ್ನು ಮಾಡಿ, ಈ ಕೃಷಿ ಏನು ಜಗತ್ತಿಗೆ ಅನ್ನ ನೀಡುವಂತಹ ಒಂದು ಕಾಯಕ, ಈ ಕಾಯಕವನ್ನು ಮಾಡಬೇಕು ನಾವು. ಈ ಕಾಯಕ ಇದು ಶಿವಾಚಾರ. ಶಿವಭಕ್ತರಲ್ಲಿ ಕುಲವನ್ನರಸಬಾರ್ದು. ಈ ಪಂಚಾಂಗ, ಜ್ಯೋತಿಷ್ಯ ಮತ್ತು ಅಂಜನಾ ಸಿದ್ಧಿ, ಗುಟಿಕಾ ಸಿದ್ಧಿ, ಅಗ್ನಿಸ್ತಂಭ, ಜಲಸ್ತಂಭ, ಅಣಿಮ, ಗರಿಮ, ಮಹಿಮ, ಇನ್ನೂ ಅನೇಕ ವಿದ್ಯೆಗಳನ್ನು, ಜನಗಳನ್ನು ಮೋಸ ಮಾಡುವ ವಿದ್ಯೆಗಳನ್ನು ಇವತ್ತು ಕಲಿತಾ ಇದ್ದಾರೆ. ಸ್ತ್ರೀ ವಶೀಕರಣ, ವಶೀಕರಣ ಇವತ್ತು ಮಾಧ್ಯಮಗಳಲ್ಲಿ ಬರ್ತಕ್ಕಂತಹ, ಪತ್ರಿಕೆಗಳಲ್ಲಿ ಬರ್ತಕ್ಕಂತಹ ಅಡ್ವರ್ಟೈಸ್ಮೆಂಟ್ ಇದೆಯಲ್ಲ, ಪತ್ರಿಕಾ ಪ್ರಕಟಣೆಗಳಿದೆಯಲ್ಲ, ಇವತ್ತು ಜನಗಳನ್ನು ಕೆಲವು ಪ್ರಕಟಣೆಗಳನ್ನು ದಿಕ್ಕು ತಪ್ಪಿಸುತ್ತಿದ್ದಾವೆ. ಅದರಲ್ಲಿ ಸ್ತ್ರೀ ವಶೀಕರಣ, ಪುರುಷ ವಶೀಕರಣ, ಹಣ ವಶೀಕರಣ, ಧನ ವಶೀಕರಣ, ಸಂಪತ್ತು ವಶೀಕರಣ ಮಾಡ್ಕೊಳ್ತೀವಿ ಬನ್ನಿ ಅಂತಂದ್ಬಿಟ್ಟು ಇವತ್ತು ದೊಡ್ಡ ದೊಡ್ಡದಾಗಿ ಪೇಪರ್ ಅಡ್ವರ್ಟೈಸ್ಮೆಂಟ್ ಕೊಟ್ಟು ಜನಗಳನ್ನು ಒಂದು ಅಂಧಕಾರದತ್ತ ಕೆಲವು ಮಾಂತ್ರಿಕರು ಇವತ್ತು ತಳ್ಳುತ್ತಿದ್ದಾರೆ. ಜನಗಳು ಇವತ್ತು ಜಾಗೃತಿ ಆಗಬೇಕು. ಜಾಗೃತಿ ಆದಾಗ ಮಾತ್ರ ದೇಶ ಉತ್ತಮವಾಗುತ್ತೆ, ಈ ಒಂದು ರಾಜ್ಯ ಉತ್ತಮ ಆಗುತ್ತೆ. ಜಾಗೃತಿ ಆಗಬೇಕು, ಮೂಢನಂಬಿಕೆಗಳನ್ನು ಬಿಡಬೇಕು ಎಲ್ಲರೂ, ನಾವು ನೀವೆಲ್ಲರೂ ಕೂಡ. ಪಂಚಾಂಗ ಅಂದರೆ ಬೇರೆ ಎಲ್ಲೂ ಇಲ್ಲ. ಪಂಚ ಅಂದರೆ ಈ ದೇಹ, 5 ಪಂಚಭೂತಗಳಿಂದ ಆಗಿರ್ತಕ್ಕಂತಹ ದೇಹ ಪಂಚಾಂಗ. ಈ ಪಂಚಾಂಗವನ್ನು ನಾವೆಲ್ಲರೂ ಕೂಡ ನೋಡ್ಕೋಬೇಕು. ಯಾವ ರೀತಿ ನೋಡ್ಕೋಬೇಕು ಪಂಚಾಂಗ? ಈ ಪಂಚಾಂಗದಲ್ಲಿ ಪರಧನವ ನಪ್ಪದಿರುವುದೇ ಪಂಚಾಂಗ, ಪರಸತಿಯ ನೋಡದಿರುವುದೇ ಪಂಚಾಂಗ, ಪರದೈವವ ಪೂಜಿಸದಿರುವುದೇ ಪಂಚಾಂಗ, ಹಣಮಲ, ಮಾಯಾಮಲ, ಕಾರ್ಮಿಕ ಮಲವ ಸುಟ್ಟರುವುದೇ ಪಂಚಾಂಗ. ಜನನ ಸೂತಕ, ಮರಣ ಸೂತಕ, ಉಚ್ಚಿಷ್ಟ ಸೂತಕ, ರಜಸ್ಸೂತಕ, ಪ್ರೇತ್ಯ ಸೂತಕ, ಜಾತಿ ಸೂತಕ, ಇಂತಿ ಹಲವು ಸೂತಕಗಳನ್ನು ಏನು ನಮ್ಮ ಸೊಂಕಲೊಡನೆ ಈ ಸೋಂಕಿಸ್ಕೋಬಾರ್ದು. ಈ ಪಂಚಸೂತಕಗಳನ್ನು ಬಿಡುವುದೇ ಪಂಚಾಂಗ ಈ ದೇಹದಿಂದ. ಈ ಪಂಚಾಂಗವನ್ನು ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೋಬೇಕು. ಈ ಪಂಚಭೂತಗಳಿಂದ ಆಗಿರ್ತಕ್ಕಂತಹ ಈ ಅಂಗದಲ್ಲಿ ಯಾವುದೇ ಮೌಢ್ಯತೆ, ಕಂದಾಚಾರ, ಆಸೆ, ಆಮಿಷ, ರೋಷ, ದ್ವೇಷ ಇವುಗಳನ್ನು ಯಾವನು ಬಿಡ್ತಾನೆ ಅದು ಇದು ಪಂಚಾಂಗ ಆಗುತ್ತೆ. ಯಾರೋ ಎಲ್ಲೋ ಪಂಚಾಂಗ ನೋಡ್ತೀವಿ, ಜ್ಯೋತಿಷ್ಯವನ್ನು ನೋಡ್ತೀವಿ, ಇವೆಲ್ಲವೂ ಕೂಡ ಸುಳ್ಳು. ನಮ್ಮಲ್ಲಿರ್ತಕ್ಕಂತಹ ಅಂತರಂಗದಲ್ಲಿ ಇರ್ತಕ್ಕಂತಹ ಪರಮಾತ್ಮನನ್ನ ಬೆಳಕನ್ನು ನಾವು ಕಾಣಬೇಕು, ಆ ಜ್ಯೋತಿಯನ್ನು ನಾವು ಕಾಣಬೇಕು, ನಮ್ಮ ಪ್ರಾಣ ಜ್ಯೋತಿಯನ್ನು, ಆತ್ಮ ಜ್ಯೋತಿಯನ್ನು ನಾವು ಕಾಣಬೇಕು. ಈ ಆತ್ಮ ಜ್ಯೋತಿಯನ್ನು ನಾವು ಕಾಣಬೇಕು ಅಂದರೆ ನಮ್ಮ ಅಂತರಂಗ ಶುದ್ಧಿ ಇರಬೇಕು, ಮನಸ್ಸುದ್ಧಿ ಇರಬೇಕು, ಕಾಯ ಶುದ್ಧಿ ಇರಬೇಕು, ಭಾವ ಶುದ್ಧಿ ಇರಬೇಕು. ಮನಸ್ಸು ಅಂತಕ್ಕಂಥದ್ದು ಒಂಥರ ಮರ್ಕಟ ಇದ್ದ ಹಾಗೆ. ಈ ಒಂದು ಮನವೆಂಬ ಮರ್ಕಟನು ತನುವೆಂಬ ವೃಕ್ಷವನೇರಿ ಇಂದ್ರಿಯಗಳೆಂಬ ಶಾಖೋಪಶಾಖೆಗೆ ಹಾರಿ ಹಣ್ಣು ಫಲಗಳೆಂಬ ವಿಷಯಗಳ ಗ್ರಹಿಸುತ್ತಾ ಭವದತ್ತ ಮುಖ ಮಾಡಿ ಹೋಗುತ್ತಿದೆ ನೋಡ. ಎನ್ನ ಮನವೆಂಬ ಮರ್ಕಟನ ನಿಮ್ಮ ನೆನೆಹೆಂಬ ಪಾಸದಿ ಕಟ್ಟಿ ಎನ್ನ ನುಳಿಕೊಳ್ಳ ಕಂಡೇಶ್ವರ ಅಂತಕ್ಕಂತಹ ವಚನವನ್ನೇ ಹೇಳಿ ಮನಸ್ಸನ್ನ, ಈ ಮನಸ್ಸು ಒಂದು ಮರ್ಕಟ ಇದ್ದಂಗೆ, ಇದು ಬಹಳ ಬಹಳ ವೇಗವಾಗಿ ಒಂದು ನಿಮಿಷಕ್ಕೆ ಅನಂತ ಕಾಲ ವೇಗವಾಗಿ ಹೋಗ್ತಕ್ಕಂತಹ ಮನಸ್ಸು. ಈ ಮನಸ್ಸನ್ನ ಜಾಗೃತಿಯಾಗಿ ಒಂದು ಸೀಮಿತದಲ್ಲಿ ಇಟ್ಕೋಬೇಕು, ಆಗ ಶುದ್ಧವನ್ನ ಮಾಡ್ಕೋಬೇಕು. ಇದು ಬಹಳಷ್ಟು ಕಡೆ ಹರಿದಾಡ್ತಾ ಇದೆ ಇವತ್ತು ಮನಸ್ಸು. ಆ ಮನಸ್ಸನ್ನ ಶುದ್ಧ ಮಾಡ್ಕೋಬೇಕು, ಕಾಯವನ್ನ ಶುದ್ಧಿ ಮಾಡಬೇಕು, ಮನಸ್ಸು ಶುದ್ಧಿ ಮಾಡಬೇಕು, ಭಾವವನ್ನ ಶುದ್ಧಿ ಮಾಡಬೇಕು. ಇದನ್ನ ಎಲ್ಲಿದೆ ಅಂದರೆ ಬಸವಾದಿ ಶರಣರ ವಚನಗಳಲ್ಲಿದೆ. ಆ ವಚನಗಳ ಅವರ ನಡೆಯಲ್ಲಿದೆ, ಅವರ ನುಡಿಯಲ್ಲಿದೆ. ಅವರ ನಡೆನುಡಿಯಲ್ಲಿ ನಾವು ಕೂಡ ನಡೆದಾಗ ಆ ಒಂದು ಬೆಳಕು ನಮಗೆ ಕಾಣಬರುತ್ತದೆ. ಆ ಬೆಳಕನ್ನು ಕಾಣಬೇಕು ಅಂದರೆ ಬಸವಾದಿ ಶರಣರ ಮಾರ್ಗದಲ್ಲಿ ನಾವು ಹೋಗಬೇಕು. ಆ ಸಂದೇಶ ಏನು ಬಸವಾದಿ ಶರಣರು ಸಂದೇಶಗಳನ್ನು ಕೊಟ್ಟಿದ್ದಾರೆ, ರೋಷವನ್ನು ಹೇಗೆ ಕೇಳ್ಕೋಬೇಕು ನಾವು, ಮನಸ್ಸನ್ನು ಹೇಗೆ ಒಂದು ಕಡೆ ಏಕಾಗ್ರತೆ ಮಾಡಬೇಕು. ಅದಕ್ಕೆ ಬಸವಣ್ಣವರು ಇಷ್ಟಲಿಂಗವನ್ನು ಕೊಟ್ಟಿದ್ದಾರೆ ಕರಸ್ಥಲಕ್ಕೆ. ಇಷ್ಟಲಿಂಗದಲ್ಲಿ ನಮ್ಮ ಮನಸ್ಸನ್ನು ನಿಲ್ಲಿಸಬೇಕು. ಮನದ ಮತ್ಸರವ ಕಳೆದು ಲಿಂಗವ ಕೊಳ್ಳಿರಿಸಬೇಕಯ್ಯ ಅಂತ ಹೇಳ್ತಾರೆ. ಮನಸ್ಸಿನಲ್ಲಿ ಇರ್ತಕ್ಕಂತಹ ಮತ್ಸರ, ಇನ್ನೊಬ್ಬರ ಬಗ್ಗೆ ಇರ್ತಕ್ಕಂತಹ ಮತ್ಸರವನ್ನು ನಾವು ಕಳೆದು ಅಲ್ಲಿ ಏನನ್ನು ಕೂರಿಸ್ಬೇಕು ಅಂದರೆ ಲಿಂಗವನ್ನು ಕೂರಿಸ್ಬೇಕು. ಇವತ್ತು ಮತ್ಸರದಿಂದಲೇ ಯಾರ್ಯಾರಿಗೆ ಮತ್ಸರಗಳನ್ನು ನಡೀತಾ ಇದೆ ಇವತ್ತು, ಗಂಡ ಹೆಂಡತಿಯ ಮಧ್ಯೆ ಮತ್ಸರ ಇವತ್ತು ನಡೀತಾ ಇದೆ. ಅದಕ್ಕೆ ಶರಣರು ಏನು ಹೇಳಿದ್ರು ಅಂದರೆ, ಜೇಡರ ದಾಸಿಮಯ್ಯನವರು ಒಂದು ಕಡೆ ಹೇಳ್ತಾರೆ, ಸತಿಪತಿಗಳೊಂದಾದ ಭಕ್ತಿ ಹಿತವಾಗಿಪ್ಪುದು ಶಿವಂಗೆ, ಸತಿಪತಿಗಳೊಂದಾದಗ್ಗದ ಭಕ್ತಿ ಅಮೃತದೊಳು ವಿಷ ಬೆರೆಸಿದಂತೆ ಕಾಣ ರಾಮನಾಥ ಅಂತ ಹೇಳಿದ್ರು ಜೇಡರ ದಾಸಿಮಯ್ಯನವರು. ಇವತ್ತು ಸತಿಪತಿಗಳೊಂದು ಭಕ್ತಿ ಒಂದಾಗಿರ್ಬೇಕು.
ಗಂಡ ಶಿವಲಿಂಗ ದೇವನ ಭಕ್ತ, ಹೆಂಡತಿ ಮಾರಿಮಸಣೆಯ ಭಕ್ತೆ ಆಗಬಾರ್ದು. ಇಬ್ಬರೂ ಕೂಡ ಶಿವಲಿಂಗ ದೇವನ ಭಕ್ತರಾಗಬೇಕು. ಶಿವಲಿಂಗ ಅಂದರೆ ನಮ್ಮ ಕರಸ್ಥಲದಲ್ಲಿರ್ತಕ್ಕಂತಹ ಇಷ್ಟಲಿಂಗವೇ ಆ ಒಂದು ಶಿವಲಿಂಗ. ಶಿವ ಅಂದರೆ ಚೈತನ್ಯ, ಶಿವ ಅಂದರೆ ಅದು ವ್ಯಕ್ತಿ ಅಲ್ಲ, ಅದು ಶಿವ ಅಂದರೆ ಅದು ನಿರಾಕಾರವಾಗಿರ್ತಕ್ಕಂತಹ ಒಂದು ಪರಾತ್ಪರ ವಸ್ತುಗೆ ಶಿವ ಅಂದರು. ಅದು ನಮ್ಮಲ್ಲಿ ಇರ್ತಕ್ಕಂತಹ ಚೈತನ್ಯಕ್ಕೆ ಶಿವ ಅಂದರು. ಆ ಚೈತನ್ಯ ಹೊರ ಹೋದಾಗ ಏನಾಗುತ್ತೆ? ಈ ದೇಹ ಶವ ಆಗುತ್ತೆ. ಅದೇ ಶಿವ ಅಂತ ಹೇಳಿದ್ರು. ಶಿವ ಅಂದರೆ ಕೆಲವರೆಲ್ಲ ಏನು ಮಾಡಿದ್ದಾರೆ ಅಂದರೆ ಶಿವನನ್ನು ಎಲ್ಲೋ ಕೂಡ ಒಬ್ಬ ವ್ಯಕ್ತಿಯನ್ನಾಗಿ ರೂಪಿಸ್ತಾ ಇದ್ದಾರೆ. ಶಿವ ಅಂತಕ್ಕಂಥದ್ದು ವ್ಯಕ್ತಿ ಅಲ್ಲ, ಶಿವ ಅಂತಕ್ಕಂಥದ್ದು ಒಂದು ಪರಾತ್ಪರವಾಗಿರ್ತಕ್ಕಂತಹ ಒಂದು ವಸ್ತು. ಕೈಲಾಸದಲ್ಲಿ ಇರ್ತಕ್ಕಂತಹ ಶಿವನನ್ನ ಶರಣರು ಹೇಳಿಲ್ಲ. ನಮ್ಮ ಒಳಗಡೆ ಇರ್ತಕ್ಕಂತಹ ಶಿವನನ್ನ, ಈ ಕಾಯದ ಒಳಗಡೆ ಇರ್ತಕ್ಕಂತಹ ಶಿವನ್ನ ಬಸವಾದಿ ಶರಣರು ಹೇಳಿದ್ದಾರೆ. ಆ ಶಿವನನ್ನ ನಾವು ಕಾಣಬೇಕು ಅಂದರೆ ನಮ್ಮಲ್ಲಿರ್ತಕ್ಕಂತಹ ಕ್ರೂರತೆ ಮತ್ತು ನಮ್ಮಲ್ಲಿರ್ತಕ್ಕಂತಹ ಕುಟಿಲತೆ, ಕುಹಕ, ದುರ್ಭಾವ, ದುರ್ವರ್ತನೆಗಳು ಇವನ್ನೆಲ್ಲ ಬಿಟ್ಟಾಗ ನಮ್ಮಲ್ಲಿರ್ತಕ್ಕಂತಹ ಆ ಮಹಾ ಬೆಳಗಾಗಿರ್ತಕ್ಕಂತಹ ಶಿವ ನಮಗೆ ಗೋಚರ ಆಗುತ್ತಾನೆ. ಇಲ್ಲಾಂದರೆ ಅವನು ಯಾವಾಗಲೂ ಕೂಡ ಅಗೋಚರವಾಗಿರ್ತಕ್ಕಂತಹ ಒಂದು ಶಕ್ತಿ. ಆ ಅಗೋಚರವಾಗಿರ್ತಕ್ಕಂಥ ಒಂದು ಶಕ್ತಿಯನ್ನು ಇಷ್ಟಲಿಂಗದ ಮುಖಾಂತರ ನಮಗೆ ಬಸವಣ್ಣನವರು ಅದನ್ನು ಸಂಶೋಧನೆಯನ್ನು ಮಾಡಿ ಬಸವಾದಿ ಶರಣರು ತನಗೆ ಬಂದಂತಹ ಅನುಭವವನ್ನು ನಾನೊಬ್ಬನೇ ಪಡೆದಿದೆ ಸಾಲಲ್ಲ, ಎಲ್ರಿಗೂ ಕೂಡ ಇದನ್ನು ನೀಡಬೇಕು. ಯಾಕೆಂದರೆ ಬಸವಾದಿ ಶರಣರು ಯಾವಾಗಲೂ ಕೂಡ ಸ್ವಾರ್ಥದ ಜೀವನದಲ್ಲಿ ಅವರು ಬದುಕಿರಲಿಲ್ಲ, ನಿಸ್ವಾರ್ಥದ ಜೀವನದಿಂದ ಅವರು ಬದುಕಿದವರು. ಎಲ್ಲರೂ ಕೂಡ ಉದ್ಧಾರ ಆಗಬೇಕು, ಎಲ್ರಿಗೂ ಕೂಡ ಆ ಪರಮಾತ್ಮನನ್ನು ಎಲ್ಲರೂ ಕೂಡ ಕಾಣಬೇಕು ಅಂತಕ್ಕಂತಹ ಒಂದು ನಿಟ್ಟಿನಲ್ಲಿ ಎಲ್ರಿಗೂ ಕೂಡ ಲಿಂಗವನ್ನು ಕೊಟ್ಟರು. ಬಸವ ಪೂರ್ವದಲ್ಲಿ ಯಾರಿಗೂ ಕೂಡ ಈ ಒಂದು ದೇವರನ್ನು ಕಾಣಲಿಕ್ಕೆ ಸ್ಥಾವರ ಇರ್ತಕ್ಕಂಥ ದೇವಸ್ಥಾನಗಳಲ್ಲಿ ಯಾರಿಗೂ ಕೂಡ ಪ್ರವೇಶವನ್ನು ಅಲ್ಲಿ ನಿರಾಕರಿಸಿದರು. ಎಲ್ಲ ದೇವಸ್ಥಾನ ಕಟ್ಟಂತಹವರು ಶೂದ್ರರು, ದೇವರನ್ನು ಕೆತ್ತುವಂಥವರು ಶೂದ್ರರು. ಆದರೆ ಆ ದೇವಸ್ಥಾನದ ಒಳಗಡೆ ಹೋಗಿ ಅಲ್ಲಿ ನೋಡ್ತಕ್ಕಂತಹ ಯಾವುದೇ ಹಕ್ಕನ್ನು ಕೊಟ್ಟಿರಲಿಲ್ಲ. ಬಸವಣ್ಣನವರು ಏನು ಮಾಡಿದ್ರು ಅಂದರೆ, ದೇವ್ರ ಹತ್ರ ನೀವ್ಯಾಕೆ ಹೋಯ್ತೀರಾ, ದೇವರನ್ನೇ ನಿಮ್ಮ ಕರಸ್ಥಲಕ್ಕೆ ತಂದು ಕೊಡ್ತೀನಿ ಅಂತ ಹೇಳಿ ಇಷ್ಟಲಿಂಗವನ್ನು ಎಲ್ರಿಗೂ ಕೂಡ ಕೊಟ್ಟವರು ಬಸವಣ್ಣನವರು. ಶಿಕ್ಷಣದ ಹಕ್ಕನ್ನು ಅನುಭವ ಮಂಟಪದಲ್ಲಿ ಎಲ್ರಿಗೂ ಕೂಡ ನೀಡಿದರು ಬಸವಣ್ಣನವರು. ಆದ್ದರಿಂದ ಎಲ್ಲರೂ ಕೂಡ ಮೂಢನಂಬಿಕೆಗಳನ್ನು ಬಿಟ್ಟು, ಕಂದಾಚಾರಗಳನ್ನು ಬಿಟ್ಟು ನಾವು ಏನು ಮಾಡಬೇಕಪ್ಪ ಅಂದರೆ ಇವತ್ತು ಜ್ಯೋತಿಷ್ಯ ಪಂಚಾಂಗವನ್ನೆಲ್ಲ ಬಿಟ್ಟು ಯಾವ ಬಸವಾದಿ ಶರಣರು ನೀಡಿರ್ತಕ್ಕಂತಹ ಶಿವಾಚಾರದ ಮಾರ್ಗದಲ್ಲೇ ನಾವು ಹೋಗಬೇಕು. ಸತ್ಯದ ದೇವನರಿಯದೆ ಮಿಥ್ಯದ ದೇವರಿಂದೇ ಹೋಗುವವರು ಜಗವೆಲ್ಲ ಅಂತಕ್ಕಂಥ ಮಾತನ್ನು ಅಲ್ಲಮ ಪ್ರಭುಗಳು ಹೇಳ್ತಾರೆ. ಸತ್ಯದ ದೇವರು ಯಾವುದು ಅಂದರೆ ನಮ್ಮಲ್ಲಿರ್ತಕ್ಕಂಥ ಸತ್ಯಶುದ್ಧ ಕಾಯಕ ಮಂತ್ರವೇ ನಿಜವಾದ ಸತ್ಯಶುದ್ಧ ದೇವರು. ನಮ್ಮ ಅಂತರಂಗದಲ್ಲಿ ಇರ್ತಕ್ಕಂಥದ್ದೇ ನಿಜವಾದ ಸತ್ಯಶುದ್ಧ ದೇವರು. ಈ ದೇವರನ್ನ ಬಿಟ್ಟು ಬೇರೆ ಯಾವ ದೇವರು ಇಲ್ಲ.
ಆದ್ದರಿಂದ ನಾವು ಶಿವಾಚಾರ ಮಾರ್ಗವನ್ನು ಪ್ರತಿಯೊಬ್ಬರು ಪಾಲಿಸಬೇಕು. ಯಾರೂ ಕೂಡ ಲಿಂಗ ಲಿಂಗವಂತರಲ್ಲಿ ದ್ವೇಷ ಮಾಡಬಾರ್ದು. ಲಿಂಗ ಲಿಂಗವಂತರಲ್ಲಿ ದೇವ್ರು ಯಾವುದು, ಕುಲ ಯಾವುದು, ಕುಲವನ್ನು ಅರಸಬಾರ್ದು. ಎಮ್ಮವರು ಬೆಸಗೊಂಡರೆ ಶುಭಲಗ್ನವೆನ್ನಿರಯ್ಯ, ರಾಶಿಕೂಟ ಋಣ ಸಂಬಂಧ ಉಂಟೆಂದು ಹೇಳಿರಯ್ಯ, ಚಂದ್ರಾಬಲ ತಾರಾಬಲ ಉಂಟೆಂದು ಹೇಳಿರಯ್ಯ, ಇಂದಿನ ದಿನಕ್ಕಿಂತ ನಾಳಿನ ದಿನಕ್ಕಿಂದಿನ ಲೇಸೆಂದು ಹೇಳಿರಯ್ಯ, ಕೂಡಲ ಸಂಗಮ ದೇವರ ಪೂಜಿಸಿದ ಫಲ ನಿಮ್ಮದಯ್ಯ ಅಂತ ಹೇಳಿದ್ರು. ಲಿಂಗವಂತರಿಗೆ ಅಂಗದ ಮೇಲೆ ಲಿಂಗ ಹಾಕೊಂಡ್ರೆ ಅವ್ರಿಗೆ ಯಾವುದೇ ಅವ್ರಿಗೆ ರಾಶಿ ಕೂಟ ಋಣ ಸಂಬಂಧ ಯಾವುದೂ ಇಲ್ಲ. ಲಗ್ನವೆಲ್ಲಿಯದೋ ವಿಘ್ನವೆಲ್ಲಿಯದೋ ಸಂಗಯ್ಯ, ದೋಷವೆಲ್ಲಿಯದೋ ದುರಿತವೆಲ್ಲಿಯದೋ ಸಂಗಯ್ಯ, ನಿಮ್ಮ ಮಾಡದೆ ನೆನೆಯುವಂಗೆ ಭವಕರ್ಮವಿನ್ನೆಲ್ಲಿಯದೋ ಸಂಗಯ್ಯ ಅಂತ ಬಸವಣ್ಣನವರು ಹೇಳಿದ್ರು. ಆದ್ದರಿಂದ ಈ ಮೌಢ್ಯತೆಯನ್ನು ಬಿಟ್ಟು ಆ ಪರಮಾತ್ಮನನ್ನು ನಾವು ದಿನನಿತ್ಯ ನೆನೆದರೆ ನಮಗೆ ಯಾವುದೇ ಲಗ್ನವೂ ಇಲ್ಲ, ಯಾವುದೇ ವಿಘ್ನವೂ ಇಲ್ಲ, ಯಾವುದೇ ಭವಕರ್ಮವೂ ಇಲ್ಲ. ಇದನ್ನು ಏನು ಈ ಒಂದು ಏನು ವೈದಿಕ ಪರಂಪರೆ ಏನು ಜನಗಳನ್ನು ಶೋಷಣೆ ಮಾಡ್ತಕ್ಕಂಥವ್ರು ಇದನ್ನು ಹುಟ್ಟಾಕಿದ್ದಾರೆ. ಈ ಜ್ಯೋತಿಷ್ಯ, ಪಂಚಾಂಗ, ಈ ಗುಟಿಕಾ ಸಿದ್ಧಿ, ಅಂಜನಾ ಸಿದ್ಧಿ ಇವನ್ನೆಲ್ಲವನ್ನ ಹುಟ್ಟಾಕಿ ಜನಗಳನ್ನು ಶೋಷಣೆ ಮಾಡ್ತಾ ಭಾಳಷ್ಟು ಜನ ಇದ್ದಾರೆ. ಅದರಿಂದ ಜಾಗೃತರಾಗಿ ಈ ಒಂದು ಶಿವಾಚಾರ ಮಾರ್ಗವನ್ನು ಎಲ್ಲರೂ ಅಪ್ಪಬೇಕು. ಮತ್ತು ಮುಂದುವರೆದು ಹೇಳ್ತಾರೆ, ಪಂಚಾಚಾರಗಳಲ್ಲಿ ಲಿಂಗಾಚಾರ, ಸದಾಚಾರ, ಶಿವಾಚಾರ, ಮೃತ್ಯಾಚಾರ. ಇವತ್ತು ಕಲಹಗಳು ಭಾಳಷ್ಟು ನಡೀತಿದ್ದಾವೆ, ಜಗಳಗಳು ಭಾಳಷ್ಟು ನಡೀತಾ ಇದ್ದಾವೆ. ಏನಕ್ಕೆ ಜಗಳಗಳು ಮತ್ತು ಕಲಹಗಳು ಮತ್ತು ಘರ್ಷಣೆಗಳು ಏನಕ್ಕೆ ನಡೀತಾ ಇದ್ದಾವೆ ಅಂದರೆ ಮಾನವನಲ್ಲಿ ಇರ್ತಕ್ಕಂಥ ಅಹಂಕಾರದಿಂದ, ನಾನತ್ವದಿಂದ ಇವತ್ತು ಕಲಹಗಳು ನಡೀತಾ ಇದ್ದಾವೆ. ಈ ಒಂದು ನನಗಿಂತ ಕಿರಿಯರಿಲ್ಲ, ಶಿವಭಕ್ತರಿಗಿಂತ ಹಿರಿಯರಿಲ್ಲ ಅಂತಕ್ಕಂತಹ ಒಂದು ವಚನವನ್ನು ನಾವೆಲ್ಲರೂ ಕೂಡ ಅರ್ಥ ಮಾಡಿಕೊಂಡಾದ್ರೆ ನಮಗಿಂತ ಬೇರೆಯವರು ಯಾರೂ ಚಿಕ್ಕವರಿಲ್ಲ, ನನಗಿಂತ ಕಿರಿಯರಿಲ್ಲ ಅಂತಕ್ಕಂತಹ ಮನೋಭಾವನೆ ನಮ್ಮಲ್ಲಿ ಬರಬೇಕು. ಶಿವಭಕ್ತರಿಗಿಂತ ಹಿರಿಯರಿಲ್ಲ ಅಂತಕ್ಕಂತಹ ಮನೋಭಾವನೆ ನಮ್ಮಲ್ಲಿ ಬರಬೇಕು. ಸ್ತುತಿ ನಿಂದೆಗಳು ಬಂದಡೆ ಕೋಪವ ತಾಳದೆ ಸಮಾಧಾನಿಯಾಗಿರಬೇಕು. ಸ್ತುತಿ ನಿಂದೆಗಳಿಗೆ ಕಿವುಡನಾಗಿರಬೇಕು. ಈ ಕಿವುಡುತನ ನಮ್ಮಲ್ಲಿ ಸ್ತುತಿ ನಿಂದೆಗಳಿಗೆ ಸುಖ ಬಂದಾಗ ಹಿಗ್ಗುವುದು, ದುಃಖ ಬಂದಾಗ ಕುಗ್ಗುವಂತಹ ಮನೋಭಾವನೆಯನ್ನು ನಾವೆಲ್ಲ ಬಿಟ್ಟು ನಾವು ಯಾರಿಗಿಂತೂ ದೊಡ್ಡವರಲ್ಲ, ನಾವು ಯಾವಾಗಲೂ ಕೂಡ ಕೀಳು, ನಾವು ಯಾವಾಗಲೂ ಕೂಡ ಚಿಕ್ಕವರು ಅಂತಕ್ಕಂತಹ ಮನೋಭಾವನೆ. ಜೇಡರ ದಾಸಿಮಯ್ಯನವರು ಒಂದು ಕಡೆ ಹೇಳ್ತಾರೆ, ಕೀಳು ಮಾದಾರ ಚೆನ್ನ, ಕೀಳು ಓಹಿಲಯ್ಯ, ಕೀಳು ಡೋಹಾರ ಕಕ್ಕಯ್ಯ, ಕೀಳಿಂಗಲ್ಲದೆ ಅಯನು ಕರೆಯುವುದೇ ರಾಮನಾಥ ಅಂತ ಮಾತನ್ನ ಜೇಡರ ದಾಸಿಮಯ್ಯನವರು ಹೇಳ್ತಾರೆ. ಎಲ್ಲಿ ನಾವು ಅಯನ ಅಂದರೆ ಹಸುವಿನಲ್ಲಿ ಇರ್ತಕ್ಕಂತಹ ಆಕಳಿನಲ್ಲಿರ್ತಕ್ಕಂತಹ ಹಾಲನ್ನು ನಾವು ಕರಿಬೇಕು ಅಂದರೆ ನಾವು ಕೆಳಗಡೆ ಕೂತ್ಕೊಂಡಾಗ ಮಾತ್ರ ಹಾಲು ನಮ್ಗೆ ಸಿಗೋದು. ಮೇಲ್ಗಡೆ ಕೊಂಬನ್ನು ಮುಟ್ಟಿದ್ರೆ ಹಾಲು ಸಿಗಲ್ಲ, ಮೇಲ್ಗಡೆ ಇರ್ತಕ್ಕಂತಹ ಕೋಡನ್ನು ಮುಟ್ಟಿದ್ರೆ ನಮ್ಗೆ ಹಾಲು ಸಿಗಲ್ಲ. ಕೆಳಗಡೆ ಕೂತು ಹಸುವಿನ ಕೆಚ್ಚಲಿಗೆ ಕೈ ಹಾಕಿದಾಗ ಮಾತ್ರ ನಮ್ಗೆ ಹಾಲು ಸಿಗುತ್ತೆ. ಆದ್ದರಿಂದ ನಾವು ಮೇಲು ಅಂತಕ್ಕಂತಹ ಮನೋಭಾವನೆ ನಮ್ಮಲ್ಲಿ ಬಿಡೋದು, ನಾನು ದೊಡ್ಡವ, ನಾನು ಎಲ್ರಿಗಿಂತ ಮೇಲಿದ್ದೀನಿ ಅಂತಕ್ಕಂತಹ ಮನೋಭಾವನೆಯನ್ನು ಬಿಟ್ಟು ಅಹಂಕಾರ ರಹಿತವಾಗಿರ್ತಕ್ಕಂತಹ ಜೀವನವನ್ನು ನಾವು ಮಾಡಬೇಕು. ಅಹಂಕಾರ ಸಹಿತ ಜೀವನವನ್ನು ಮಾಡಿದ್ರೆ ನಮಗೆ ಈ ಲಿಂಗ ಅಂತಕ್ಕಂಥದ್ದು ದೂರ ದೂರ ಅಂತಕ್ಕಂಥ ಮಾತನ್ನು ಹೇಳ್ತಾರೆ. ಆದ್ದರಿಂದ ನಾವು ಅಹಂಕಾರ ರಹಿತವಾಗಿದ್ದಲ್ಲಿ, ಅಹಂಕಾರವಿದ್ದಲ್ಲಿ ಲಿಂಗ ತಾನೆಲ್ಲೆಪ್ಪುದೋ. ಅಹಂಕಾರ ರಹಿತವಾಗಿರ್ತಕ್ಕಂಥ ಜೀವನವನ್ನು ನಾವು ಮಾಡಿದಾಗ ಲಿಂಗ ಸನ್ನಿಹಿತ ಕಾಣ ಕೂಡಲ ಸಂಗಮ ದೇವ ಅಂತ ಬಸವಣ್ಣನವ್ರು ಹೇಳ್ತಾರೆ. ಅಹಂಕಾರ ರಹಿತವಾಗಿರ್ತಕ್ಕಂತಹ ಜೀವನ ಆಗಿರ್ಬೇಕು. ಇದಕ್ಕೆ ಶರಣರು ಭೃತ್ಯಾಚಾರ ಅಂತ ಹೇಳಿದ್ರು. ಇನ್ನು ಗಣಾಚಾರ. ಗಣಾಚಾರ ಅಂದರೆ ಧರ್ಮ. ಈ ಒಂದು ಧರ್ಮ ಅಂದರೆ ಏನು ಅಂದರೆ ಇನ್ನೊಬ್ಬರಿಗೆ ಸಹಾಯ ಮಾಡುವಂತಹ, ಇನ್ನೊಬ್ಬರ ಬಗ್ಗೆ ಒಳ್ಳೆಯ ಭಾವನೆ, ಸಕಲ ಜೀವರಾಶಿಗಳಿಗೆ ಲೇಸನ್ನೇ ಬಯಸ್ತಕ್ಕಂಥದ್ದು ಧರ್ಮ ಅಂತ ಹೇಳಿದ್ರು. ಈ ಧರ್ಮಕ್ಕೆ ಚ್ಯುತಿ ಬಂದಾಗ ಅದರ ವಿರುದ್ಧ ಹೋರಾಡ್ತಕ್ಕಂಥದ್ದು ಗಣಾಚಾರ. ಗಣಾಚಾರ ಅಂದರೆ ನಮ್ಮಲ್ಲೂ ಕೂಡ ನಮ್ಮ ಇವತ್ತು ದೇಹದಲ್ಲಿ ಇವತ್ತು ನಮ್ಮ ಆಸೆಗಳು, ರೋಷಗಳು ಇವತ್ತು ನಮ್ಮನ್ನು ತಿಂತಾ ಇದ್ದಾವೆ. ನಮ್ಮ ಒಳಗಡೆ ಇರತಕ್ಕಂತಹ ಕ್ರೂರತೆ, ಕುಟಿಲತೆ, ಒಳಗಡೆ ಇರತಕ್ಕಂತಹ ಸಿಂಹ, ಹುಲಿ, ಕಾಡಾನೆಗಳು, ಅನೇಕ ಮೃಗಗಳು ಇವತ್ತು ನಮ್ಮನ್ನು ಈ ಮನಸ್ಸನ್ನು ಒಂದು ಕಡೆ ನಿಲ್ಲಕ್ಕೆ ಬಿಡ್ತಾ ಇಲ್ಲ. ಏನೇನೋ ಕೆಲಸವನ್ನು ಮಾಡಿಸ್ತಾ ಇದ್ದಾವೆ ಕಾಯದಲ್ಲಿ, ಏನೇನೋ ದುರಾಚಾರಗಳನ್ನು ಮಾಡಿಸ್ತಾ ಇದ್ದಾವೆ. ಈ ಒಳಗಡೆ ಇರತಕ್ಕಂತಹ ನಮ್ಮ ಎದುರಾಳಿಗಳು, ನಮ್ಮ ಒಳಗಡೆ ಇರ್ತಕ್ಕಂತಹ ವಿರೋಧಿಗಳನ್ನು ಜಯಿಸೋದಿದೆಯಲ್ಲ, ಇವರ ವಿರುದ್ಧ ಹೋರಾಟ ಮಾಡೋದಿದೆಯಲ್ಲ, ಇದು ಗಣಾಚಾರ. ಒಳಗಿನ ಗಣಾಚಾರ. ಹೊರಗಿನ ಗಣಾಚಾರವೂ ಇದೆ, ಒಳಗಿನ ಗಣಾಚಾರವೂ ಇದೆ. ಹೊರಗಿನ ಸದಾಚಾರವೂ ಇದೆ, ಒಳಗೂ ಸದಾಚಾರ ಇದೆ. ಹೊರಗೂ ಲಿಂಗಾಚಾರ ಇದೆ, ಹೊರಗೂ ಲಿಂಗಾಚಾರ ಇದೆ. ಹೊರಗೂ ಭೃತ್ಯಾಚಾರ, ಒಳಗೂ ಭೃತ್ಯಾಚಾರ, ಹೊರಗೂ ಶಿವಾಚಾರ, ಒಳಗೂ ಶಿವಾಚಾರವನ್ನು ನಾವು ಪಾಲಿಸಬೇಕಾಗತ್ತೆ. ಗಣಾಚಾರ ಹೊರಗೂ ನಾವು ಹೋರಾಡಬೇಕು, ಒಳಗೂ ಕೂಡ ಹೋರಾಡಬೇಕು. ಹೊರಗಡೆ ಇರ್ತಕ್ಕಂತಹ ವಿರೋಧಿಗಳ ಜೊತೆನೂ ಹೋರಾಡಬೇಕು, ಒಳಗಡೆ ಇರ್ತಕ್ಕಂತಹ ವಿರೋಧಿಗಳ ಜೊತೆನೂ ನಾವು ಹೋರಾಡಬೇಕಾಗಿದೆ. ಇದಕ್ಕೆ ಗಣಾಚಾರ, ಹೋರಾಟ ಮಾಡಬೇಕು. ಇವತ್ತು ಶಿಕ್ಷಣ, ಸಂಘಟನೆ, ಹೋರಾಟ ಬಹಳ ಮುಖ್ಯ. ಶಿಕ್ಷಣ ಅಂತಕ್ಕಂಥದ್ದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಅರಿವು, ಜ್ಞಾನ ಇದನ್ನು ಪಡಿಬೇಕು. ಸಂಘಟನೆಯನ್ನು ನಾವು ಮಾಡಬೇಕು. ಇವತ್ತು ಬಸವಣ್ಣ ಅದೇ ಹೇಳ್ತಾರೆ, ಸಂಘಟನೆ ಅಂದರೆ ಹೇಗಿರಬೇಕು? ಕೋಳಿಯೊಂದು ಕುಟುಕ ಕಂಡರೆ ಕೂಗಿ ಕರೆಯುವುದು ತನ್ನ ಬಳಗವನ್ನು, ಕಾಗೆಯೊಂದಗುಳ ಕಂಡರೆ ಕೂಗಿ ಕರೆಯುವುದು ತನ್ನ ಕುಲವನ್ನೆಲ್ಲವ.
ಶಿವಭಕ್ತನಾಗಿ ಭಕ್ತಿ ಪಕ್ಷವಿಲ್ಲದಿದ್ದರೆ ಆ ಕಾಗೆ ಕೋಳಿಗಿಂತ ಕರಕಷ್ಟ ಕಾಣ ಕೂಡಲ ಸಂಗಮ ದೇವ. ಇವತ್ತು ಸಂಘಟನೆ ಆಗಬೇಕು. ಪ್ರತಿಯೊಬ್ಬರು ಕೂಡ ಸಂಘಟನೆ ಆದಾಗ ಮಾತ್ರ ನಾವು ಏನೆಲ್ಲ ಸಾಧನೆ ಮಾಡೋಕ್ಕೆ ಸಾಧ್ಯ ಆಗುತ್ತೆ. ಈ ಒಂದು ಶಿಕ್ಷಣ, ಸಂಘಟನೆ ಮತ್ತು ಹೋರಾಟವನ್ನು ಮಾಡಬೇಕು. ಹೋರಾಟ ಅಂತಕ್ಕಂಥದ್ದು ಒಬ್ಬರು ಇಬ್ಬರು ಮಾಡ್ತಕ್ಕಂಥದ್ದಲ್ಲ. ಹೋರಾಟ ಅಂತಕ್ಕಂಥದ್ದು ಸಂಘಟನೆಯ ಮುಖಾಂತರ ಮೊದಲು ಶಿಕ್ಷಣವನ್ನು ಪಡಿಬೇಕು, ಆಮೇಲೆ ಸಂಘಟನೆಯನ್ನು ಮಾಡಬೇಕು, ಆಮೇಲೆ ಹೋರಾಟವನ್ನು ಮಾಡಬೇಕು. ಯಾವುದೋ ವಿರುದ್ಧ ಹೋರಾಟವನ್ನು ಮಾಡಬೇಕು, ಭ್ರಷ್ಟಾಚಾರದ ವಿರುದ್ಧ ಹೋರಾಟ ಮಾಡಬೇಕು, ಕಂದಾಚಾರದ ವಿರುದ್ಧ ಹೋರಾಟ ಮಾಡಬೇಕು, ಮೂಢನಂಬಿಕೆಗಳ ವಿರುದ್ಧ ಹೋರಾಟವನ್ನು ನಾವು ಮಾಡಬೇಕು. ಬಸವಾದಿ ಶರಣರು ಮಾಡಿದ್ದೇ ಅದೇ ಹೋರಾಟ. ಎಂಥ ಹೋರಾಟವನ್ನು ಮಾಡಿದ್ರು ಬಸವಾದಿ ಶರಣರು? ಅವತ್ತು ಇದ್ದಂತಹ ಏನು ಮೇಲು ಕೀಳೆಂಬ ಭಾವನೆಗಳ ಏನು ಒಂದು ಜಾತಿ ಜಾತಿಗಳ ಮಧ್ಯ ಆ ಜಾತಿ ಅವರು ಕೀಳು, ಈ ಜಾತಿಯವ್ರ ಮೇಲು ಅನ್ನುವುದರ ಇತ್ತಲ್ಲ, ಇದು ಮೇಲು ಕೀಳೆಂಬ ವಿರುದ್ಧ ಬಸವಾದಿ ಶರಣರು ಹೋರಾಟ ಮಾಡಿದ್ರು. ಹೋರಾಟ ಮಾಡಿ ಎಲ್ರಿಗೂ ಕೂಡ ಸಮಾನತೆಯ ಸ್ವಾತಂತ್ರ್ಯವನ್ನು ತಂದುಕೊಟ್ಟರು. ಮಹಿಳೆ ಕೀಳು ಅಂತಕ್ಕಂತಹ ಭಾವನೆ ಇತ್ತು ಬಸವಣ್ಣನ ಪೂರ್ವದಲ್ಲಿ. ಮಹಿಳೆ ಎಲ್ಲದಕ್ಕೂ ಕೂಡ ಅರ್ಹಳು, ಅವಳಿಗೆ ಧಾರ್ಮಿಕ ಸ್ವಾತಂತ್ರ್ಯವನ್ನು ನೀಡಿರಲಿಲ್ಲ, ಶಿಕ್ಷಣವನ್ನು ನೀಡಿರಲಿಲ್ಲ, ಆರ್ಥಿಕ ಸ್ವಾತಂತ್ರ್ಯವನ್ನು ನೀಡಿರಲಿಲ್ಲ, ಸಾಮಾಜಿಕ ಸ್ವಾತಂತ್ರ್ಯವನ್ನು ನೀಡಿರಲಿಲ್ಲ. ಆ ಒಂದು ಮಧ್ಯ 12ನೇ ಶತಮಾನದಲ್ಲಿ ಅಪ್ಪ ಬಸವಣ್ಣನವರು ಬಂದು ಅನುಭವ ಮಂಟಪದ ಮುಖಾಂತರ ಎಲ್ಲ ಮಹಿಳೆಯರಿಗೂ ಕೂಡ ಸಮಾನತೆಯನ್ನು ಕೊಟ್ಟರು. ಬಸವ ಪೂರ್ವದಲ್ಲೇ ಬಸವಣ್ಣನವರು ಚಿಕ್ಕವರಾಗಿದ್ದಾಗಲೇ 8ನೇ ವಯಸ್ಸಿಗೆ ಈ ಒಂದು ಸಾಮಾಜಿಕವಾಗಿರ್ತಕ್ಕಂತಹ, ಶೈಕ್ಷಣಿಕವಾಗಿರ್ತಕ್ಕಂತಹ ಮಹಿಳೆಯರಿಗೆ ಸ್ವತಂತ್ರಕ್ಕೋಸ್ಕರ ಹೋರಾಟ ಮಾಡಿದ್ರು ಬಾಲ್ಯದಲ್ಲೇ. ಅಕ್ಕ ನಾಗಮ್ಮನಿಗೆ, ಬಸವಣ್ಣನಿಗೆ 8ನೇ ವಯಸ್ಸಿನಲ್ಲಿ ಜನಿವಾರ ಹಾಕಲು ಬಂದಾಗ, ಏಕೆ ನನಗಿಂತ ದೊಡ್ಡವಳು ಅಕ್ಕ ನಾಗಮ್ಮ ಇದ್ದಾರೆ, ಅವ್ರಿಗೆ ಕೊಡಿ ಮೊದಲು, ನನಗಿಂತ ದೊಡ್ಡವಳಿದ್ದಾಳೆ ಅವ್ರಿಗೂ ಕೊಡಿ, ಆಮೇಲೆ ನನಗೆ ಕೊಡಿ ಅಂದಾಗ ಆ ಒಂದು ಬಸವ ಪೂರ್ವದಲ್ಲಿ ಬಸವಣ್ಣನ ಮನೆಯವರು, ಆ ವೈದಿಕ ಪರಂಪರೆಯವರು ಅದನ್ನು ಒಪ್ಪಲಿಲ್ಲ, ಅದನ್ನು ತಿರಸ್ಕಾರ ಮಾಡ್ತಾರೆ. ಇಲ್ಲ, ಮಹಿಳೆ ಶೂದ್ರಳು, ಅವಳು ಕೀಳು, ಅವಳಿಗೆ ಹಕ್ಕಿಲ್ಲ ಅಂತ ಹೇಳಿದಾಗ ಆ ಮಹಿಳೆಗೆ ಇಲ್ತಕ್ಕಂತಹ ಹಕ್ಕು ನನಗೆ ಬೇಡ, ಯಾಕೆಂದರೆ ನಾವು ಬಂದಿರತಕ್ಕಂಥದ್ದು ಈ ಜನನ, ಈ ಕಾಯ ಜನನ ಆಗಿರ್ತಕ್ಕಂಥದ್ದು ಹೆಣ್ಣಿನಿಂದ, ಬೆಳೆಯೋದು ಹೆಣ್ಣಿನಿಂದ, ತಾಯಿಯ ಗರ್ಭದ ಮುಖಾಂತರ ನಾವು ಬಂದಿದ್ದೇವೆ, ಒಲೆಗಂಡಲ್ಲದೆ ಪಿಂಡದ ನೆಲೆಗಾಶ್ರಯವಿಲ್ಲ ಅಂತ ಬಸವಣ್ಣನವರು ಹೇಳಿದ್ರು. ಕಾಸಿ ಕಮ್ಮಾರನಾದ, ಬೀಸಿ ಮಡಿವಾಳನಾದ, ಆಸನಿಕ್ಕಿ ಸಾಲಿಗನಾದ, ವೇದವನೋದಿ ಆರುವನಾದ ಅಂತ ಬಸವಾದಿ ಶರಣರು ಈ ಒಂದು ಕಾಯಕಗಳು, ಯಾಕೆಂದರೆ ಹೆಣ್ಣು ಅಂತಕ್ಕಂಥದ್ದು ಒಲೆಗಂಡಲ್ಲದೆ ಪಿಂಡದ ನೆಲೆಗಾಶ್ರಯವಿಲ್ಲ ಅಂತ ಹೇಳಿದ್ರು. ಸೂತಕಗಳನ್ನು ಬಹಳಷ್ಟು ಆಚರಿಸ್ತಾರೆ. ಯಾಕೆ ಮಹಿಳೆ ಕೀಳು?
ಅವಳು ಕೀಳಲ್ಲ, ಅವಳು ದೊಡ್ಡವಳು. ಅದರಿಂದ ಬಸವಣ್ಣನವರು ಜನಿವಾರ ಹಾಕ್ಲಿಕ್ಕೆ ಬಂದಾಗ ಅದನ್ನು ತಿರಸ್ಕರಿಸಿ ಅಲ್ಲಿಂದ ಹೊರಟು ಬರ್ತಾರೆ. ಯಾಕೆಂದರೆ ಅಲ್ಲಿದ್ದಂತಹ ವೈದಿಕರಿಗೆ ಬಸವಣ್ಣನವರ ಈ ನಡೆ, ಎಲ್ಲರನ್ನು ಒಂದು ಮಾಡಬೇಕು, ಮಹಿಳೆಯರಿಗೆ ಸ್ವತಂತ್ರ ಕೊಡಬೇಕು ಅಂತಕ್ಕಂತಹ ಒಂದು ದಿಟ್ಟ ನಿರ್ಧಾರ ಅಲ್ಲಿರ್ತಕ್ಕಂತಹ ವೈದಿಕರಿಗೆ ಇಷ್ಟವಾಗಲಿಲ್ಲ. ಆದ್ದರಿಂದ ಬಸವಣ್ಣನ ವಿಚಾರ ಅವ್ರಿಗೆ ಯಾರಿಗೂ ಇಷ್ಟ ಆಗಲಿಲ್ಲ. ಬಸವಣ್ಣನವರು ಏನು ಮಾಡ್ತಾರೆ ಅಂದರೆ ಕೂಡಲ ಸಂಗಮದತ್ತ ಬರ್ತಾರೆ. ಅವರ ಜೊತೆ ಅಕ್ಕನಾಗಮನ್ನು ಕೂಡ ಬರ್ತಾರೆ. ಎಲ್ಲಿ ಬಸವಣ್ಣನಿರ್ತಾರೆ ಅಲ್ಲಿ ನಾನು ಕೂಡ ಇರ್ತೀನಿ ಅಂತಕ್ಕಂಥ ಒಂದು ದಿಟ್ಟ ನಿರ್ಧಾರದಿಂದ ಬಸವಣ್ಣನವರು ಬಂತಾರೆ. ಬಸವಣ್ಣನ ಹೋರಾಟ ಎಲ್ಲಿಂದ ಶುರುವಾಯಿತು ಅಂದರೆ ಬಾಲ್ಯದಿಂದಲೇ ಬಸವಣ್ಣನ ಹೋರಾಟ. ಏನಕ್ಕೋಸ್ಕರ ಹೋರಾಟ? ಬಸವಣ್ಣನವರ ಹೋರಾಟ ಸ್ವಾತಂತ್ರ್ಯವನ್ನು ಕೊಡಲಿಕ್ಕೆ. ಅನುಭವ ಮಂಟಪದಲ್ಲಿ ಸುಮಾರು 33-40 ಜನ ವಚನಕಾರ್ತಿಯರು ಅಲ್ಲಿದ್ದರು. ಎಂತೆಂಥವರಿದ್ರು, ಸೂಳ ಸಂಖವೇ ಅಂತವರಿದ್ರು. ಆದ್ದರಿಂದ ಬಸವಾದಿ ಶರಣರ ಈ ಒಂದು ವಿಚಾರ ಧಾರೆಗಳು, ವಿಚಾರವಂತಿಕೆ ಎಲ್ಲರಿಗೂ ಕೂಡ ಜಗತ್ತು ಪ್ರತಿಯೊಬ್ಬ ಮಾನವನು ಕೂಡ ಅಳವಡಿಸ್ಕೋಬೇಕು. ಬಸವಾದಿ ಶರಣರ ಈ ಒಂದು ಹೋರಾಟಕ್ಕೆ ನಾವು ನಿಜವಾದ ಒಂದು ಅರ್ಥವನ್ನು ಕಲ್ಪಿಸಬೇಕು ಅಂದರೆ ಅವರು ಕೊಟ್ಟಿರ್ತಕ್ಕಂತಹ ಈ ಲಿಂಗವಂತ ಧರ್ಮವನ್ನು ನಾವೆಲ್ಲರೂ ಕೂಡ ಉಳಿಸಬೇಕಾಗಿದೆ. ಅವರು ಕೊಟ್ಟಿರ್ತಕ್ಕಂತಹ ಅಷ್ಟಾವರಣಗಳು, ಪಂಚಾಚಾರಗಳು, ಆ ಷಟ್ಸ್ಥಲಗಳನ್ನು ಅರಿಯುವುದರ ಮುಖಾಂತರ, ತಿಳಿಯುವುದರ ಮುಖಾಂತರ ಈ ಕಾಯವನ್ನು ಪಾವನವ ಮಾಡಿಕೊಳ್ತಕ್ಕಂತಹ ಒಂದು ದಿಟ್ಟ ನಿರ್ಧಾರವನ್ನು ನಾವೆಲ್ಲರೂ ಕೂಡ ತೆಗೆದುಕೊಳ್ಳಬೇಕು. ಈ ಜನ್ಮ ಮತ್ತು ಬರಂಗಿಲ್ಲ, ಈ ಜನ್ಮದಲ್ಲೇ ಎಲ್ಲನೂ ಪಡೆಯಬೇಕು, ಈ ಜನ್ಮದಲ್ಲಿ ಪರಮಾತ್ಮನನ್ನು ಕಾಣಬೇಕು ಅಂತಕ್ಕಂತಹ ಮಾತನ್ನು ಹೇಳ್ತಾ ಎಲ್ಲರಿಗೂ ಶರಣು ಶರಣಾರ್ಥಿಗಳು.